ಎಂಕ್ಲೆ ಪೂರ ಪಯರ್ನೆ ಪೋಡಿಗೆ ಉಂಟು ಎಂಕ್ಲೆ.
ಓಡಾಟ ಕಡಿಮೆ ಆಗಿ ನಮಗೆ ಬಾಡಿಗೆ ಇಲ್ಲ ಈಗ.
ತುಂಬಾ ಟ್ರಾಫಿಕ್ ಜಾಮ್, ಆಮೇಲೆ ಕೆಸರೆಲ್ಲ ಹೋಗ್ತಾ ರಕ್ತ ಇತ್ತು.
ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಕಾಲೇಜ್ ಯೂನಿಫಾರ್ಮ್ ಎಲ್ಲ ಹಾಳಾಗ್ತಿತ್ತು.
ಕಾಮಗಾರಿ ಟೈಮಲ್ಲಿ ತುಂಬಾ ಪರ ಕಮ್ಮಿ ಇದೆ ನಮಗೆ.
ಇಂಚ ಆಯಿನ ಮಾತ್ರ ಮಸ್ತ್ ಖುಷಿ ಆಂಡ್.
ಈಗ ಆಗ್ತಾ ಉಂಟು, ಆದ್ದರಿಂದ ನಮಗೆ ತುಂಬಾ ಅನುಕೂಲ ಉಂಟು.
ಚೂರು ಹೆಲ್ಪ್ ಆಗ್ಬೋದು ಅಂತ.
ಎರಡೆರಡು ವಾಹನ ಕೂಡ ಚಲಾಯಿಸಲಿಕ್ಕೆ ತುಂಬಾ ಉಪಕಾರಿ ಆಗ್ತಾ ಉಂಟು ಅಂತ ಹೇಳ್ಬೋದು.
ನಮಸ್ಕಾರ ವೀಕ್ಷಕರೇ, ವಿಕಸನ ಟಿವಿಗೆ ಸ್ವಾಗತ. ನಾನು ಹರಿಪ್ರಸಾದ್ ಈಶ್ವರಮಂಗಲ. ಹಲವಾರು ವರ್ಷಗಳಿಂದ ಅನೇಕರ ಬೇಡಿಕೆಯಾಗಿದ್ದಂತಹ ನಗರದ ಬ್ರಿಡ್ಜಿನ ಕಾಮಗಾರಿ ಇದೀಗ ಕೊನೆಯ ಹಂತದಲ್ಲಿದೆ. ಇದಕ್ಕೋಸ್ಕರ ಅದೆಷ್ಟೋ ಹೋರಾಟಗಳು, ಅದೆಷ್ಟೋ ಪ್ರತಿಭಟನೆಗಳು ನಡೆದಿವೆ, ಅವೆಷ್ಟೋ ಪತ್ರಗಳು ಶಾಸಕರ ಸಂಸದರ ಕಚೇರಿಯನ್ನು ಸೇರಿವೆ, ಅದೆಷ್ಟೋ ಟ್ರೋಲ್ ವಿಡಿಯೋಗಳು ಇದರ ಬಗ್ಗೆ ಬಂದಿವೆ. ಇವೆಲ್ಲದಕ್ಕೂ ಕೂಡ ಇವತ್ತು ಉತ್ತರವಾಗಿ ನಗರದ ಬ್ರಿಡ್ಜ್ ಕೊನೆಯ ಹಂತದಲ್ಲಿದೆ. ಇದರ ಕಾಮಗಾರಿ ಯಾವ ರೀತಿಯಲ್ಲಿ ನಡೀತಾ ಇದೆ, ಇದು ಯಾವಾಗ ಪೂರ್ಣ ಆಗುತ್ತದೆ, ಇದರ ಎಲ್ಲ ಸಂಪೂರ್ಣ ವಿವರವನ್ನು ನಾವು ವಿಕಸನ ಟಿವಿಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಬನ್ನಿ ನೋಡ್ತಾ ಹೋಗೋಣ. ಆ, ವೀಕ್ಷಕರೇ, ನಾವೀಗ ಗಮನಿಸ್ತಾ ಇದ್ದೇವೆ, ಹಿಂದೆಲ್ಲ ಇಲ್ಲಿ ಕೇವಲ ಒಂದು ವಾಹನ ಅಷ್ಟೇ ಸಂಚರಿಸುವಷ್ಟು ಗ್ಯಾಪ್ ಇತ್ತು. ಆದ್ರೆ ಇವತ್ತು ಬಹಳ ಎರಡು ವಾಹನಗಳು ಒಂದೇ ಬಾರಿಗೆ ಸಂಚರಿಸುವಷ್ಟು ವಿಶಾಲವಾಗಿ ಈ ಬ್ರಿಡ್ಜಿನ ನಿರ್ಮಾಣ ಆಗಿದೆ. ಹಿಂದೆಲ್ಲ ಇಲ್ಲಿ ನೀರ್ ನಿಲ್ತಾ ಇತ್ತು ನಾವು ನಡ್ಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ. ಈ ಬಾರಿ ಅದನ್ನು ಸ್ವಲ್ಪ ಎತ್ತರವಾಗಿ ನಿರ್ಮಿಸಿ ಆ ನೀರು ನಿಲ್ಲುವಂತಹ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಇನ್ನೊಂದು ಮುಖ್ಯವಾಗಿ ನಾವು ಈ ಬ್ರಿಡ್ಜಿನ ಬಗ್ಗೆ ಮಾತನಾಡುವಾಗ ಬರುವಂತಹದ್ದು ಕಾಲೇಜು ವಿದ್ಯಾರ್ಥಿಗಳು. ಸುಮಾರು ಹತ್ತು ಹದಿನೈದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ದಾರಿಯಲ್ಲಿ ನಿರಂತರವಾಗಿ ಸಂಚರಿಸ್ತಾ ಇರುವಂತಹದ್ದು. ಅವರು ಸಂಚರಿಸ್ತಾ ಇದ್ದಂತಹ ದಿನದಲ್ಲಿ ಪ್ರತಿದಿನ ಎದುರಿಸ್ತಿದ್ದಂತಹ ಸಮಸ್ಯೆ ಈ ಬ್ರಿಡ್ಜಿನದ್ದು. ಯಾಕೆಂತ ಹೇಳಿದ್ರೆ ಬೆಳಿಗ್ಗೆ ಓಡಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ವೆಹಿಕಲ್ಗಳು ತುಂಬಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಆ, ಮೊದಲ ಪೀರಿಯಡ್ಗೆ ಪ್ರತಿದಿನ ಅವರಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಸರಿಯಾದ ಫುಟ್ಪಾತ್ ಕೂಡ ಇರ್ಲಿಲ್ಲ, ಸಣ್ಣದಾದಂತಹ ಕಾಲುದಾರಿ ಇತ್ತು, ಅದರಲ್ಲಿ ನಡೀತಾ ಹೋಗಬೇಕಿತ್ತು ಅಥವಾ ರೋಡಿನಲ್ಲೇ ಹೋಗಬೇಕಿತ್ತು. ಆದ್ರೆ ಇವತ್ತು ಇದಕ್ಕೂ ಕೂಡ ಪರಿಹಾರವಾಗಿ ಇಕ್ಕೆಲಗಳಲ್ಲೂ ಎರಡೂ ಭಾಗಗಳಲ್ಲೂ ಕೂಡ ನೀವು ಫುಟ್ಪಾತಿನ ನಿರ್ಮಾಣವೂ ಕೂಡ ಆಗ್ತಾ ಇದೆ. ನೀವು ಇದನ್ನೆಲ್ಲ ಆ, ಗಮನಿಸಬಹುದು. ಆ, ಬಹಳ ಅದ್ಭುತವಾಗಿ ಈ ಬ್ರಿಡ್ಜಿನ ಕಾಮಗಾರಿ ಇವತ್ತು ನಡೀತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಪೂರ್ಣಗೊಳ್ಳಿಕ್ಕಿದೆ. ಇದರಿಂದ ಈ ವಿದ್ಯಾರ್ಥಿಗಳಿಗೆ ತುಂಬಾ ಸಹಕಾರಿಯಾಗಲಿಕ್ಕಿದೆ ಅನ್ನುವಂತಹದ್ದು ಕೂಡ ನಾವು ತಿಳ್ಕೊಳ್ಬಹುದು. ಎಸ್ ವೀಕ್ಷಕರೇ, ಇದೇ ಬ್ರಿಡ್ಜಿನಲ್ಲಿ ತಮ್ಮ ಸಂಚಾರವನ್ನು ದಿನನಿತ್ಯ ಮಾಡ್ತಾ ಇದ್ದಂತಹ ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ನಾವು ಕೇಳೋಣ. ನಮ್ಮೊಂದಿಗೆ ಇದ್ದಾರೆ ಅಮ್ಮ, ನಮಸ್ತೆ.
ನಮಸ್ತೆ.
ಆ ಇರು ಸುಮಾರು ವರ್ಷ ತಿಂಚಿ ಈ ಬ್ರಿಡ್ಜ್ ಪೋವೊಂದಿತ್ತಾರೆ. ದುಂಬು ಈ ಬ್ರಿಡ್ಜ್ ಮಸ್ತ್ ಎಲ್ಲಿ ಇತ್ತುಂಡು, ಆಂಡ ಇನಿ ಸುಮಾರು ವಿಶಾಲ ಆತಂಡು. ಇನ್ನಿತ ಬಗ್ಗೆ ಇರ್ನ ಅಭಿಪ್ರಾಯ ದಾದ ಅನ್ಪನುಲೆ ಎಂಕ್ಲೆಗ್?
ಅಭಿಪ್ರಾಯ ಪಂಡ ಒಂಜಿ ಮಲ್ತಿನ ಒಂಜಿ ಬಾರಿ ಎಡ್ಡೆ ಆಂಡ್. ಇಜ್ಜಿಂಡ ಇಂಚ ಬರ್ಸದಪಗ ಮಸ್ತ್ ಪ್ರಾಬ್ಲಮ್. ಪೋನ ಬನ್ನ ಪೂರ ನೀರ್ ಏರ್ತುದು ಬ್ಲಾಕ್ ಆಪುಂಡು.
ಹಾ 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 ಹಾ
ಅಂಚ ಪೋಯೆರೆ ಬರೆರೆ ಮಸ್ತ್ ಆಪುಂಡು, ಟ್ರಾಫಿಕ್ ಜಾಮ್ ಆಪುಂಡು ಅಲ್ಪನೆ.
ಅಂದ್
ಅಂಚ ಎಂಕ್ಲೆ ಪೂರ ಪೋಯೆರ್ನೆ ಪೋಡಿಗೆ ಆವೊಂತುಂಡು. ಎಂಕಲ್ಗ್ ಪೋನಗ ಅಂಚಿರ್ದ್ ಗಾಡಿ ಇಂಚಿ ಬತ್ತಾಯಕ್ಕ ಬೊಕ್ಕ ನಡತೊಂದು ಪೋವೊಂದಿತ್ತ.
ಅಂದ್ ಅಂದ್ ಇತ್ತೆ ಬ್ರಿಡ್ಜ್ ವಿಶಾಲ ಏನ್ ಹೇಳ್ತಾರೆ ಇರ್ ಪನ್ಪುನ ಪೋಯೆರ್ ಪೋಯೆರ್ ಪೂರಿ ಮಸ್ತ್ ಸುಲಭ ಆಪುಂಡು ಪನ್ಪಿನ ಅಂಚಿನ.
ಇತ್ತೆ.
ಮೂಜಿ ನಾಲ್ ತಿಂಗಳು ಬಂಗ ಆಂಡ್ ಎಂಕ್ಲೆಗ್ ಮಸ್ತ್ ಒಂಜಿ ಸುತ್ತಾದ್ ಪೋಡು ಆಂಡಲ ನನಗೊಂಜಿ ಎಡ್ಡೆನೆ ಆಂಡ್ ಅವು.
ಹಾ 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 ಅವೇ ಅವೇ ಎಂಗ್ಲೆಗ್ ತಾತ್ಕಾಲಿಕ ಸಮಸ್ಯೆ ಏನ ಎಂಗ್ಲೆಗ್ ನೆಕ್ಸ್ಟ್ ಪರ್ಮನೆಂಟ್ ಆನಾಗ ಮಸ್ತ್ ಅದ.
ಪರ್ಮನೆಂಟ್ ಆಂಡ ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್ ಮಾತ್ರ. ಹಾ, ಮಸ್ತ್ ಖುಷಿ ಆಂಡ್.
Thank you ಅಮ್ಮ, thank you. ವೀಕ್ಷಕರೇ, ಈ ಸೇತುವೆ ನಿರ್ಮಾಣ ಆಗುವುದಕ್ಕೂ ಮೊದಲು ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ರು, ಅನೇಕ ವ್ಯಾಪಾರ ವಹಿವಾಟುಗಳು ನಡೀತಾ ಇತ್ತು. ಆದ್ರೆ ಸೇತುವೆಯ ನಿರ್ಮಾಣ ಕಾರ್ಯ ಆರಂಭ ಆದಂತಹ ನಂತರ ನಂತರದ ಸಂದರ್ಭದಲ್ಲಿ ಇಲ್ಲಿ ವಿದ್ಯಾರ್ಥಿಗಳ ಓಡಾಟ ಕಡಿಮೆ ಆದ್ರಿಂದ ಇಲ್ಲಿನ ವ್ಯಾಪಾರ ವಹಿವಾಟುಗಳು ಕೂಡ ತುಂಬಾ ಕಡಿಮೆ ಆಗಿರುವಂತಹದ್ದು. ಬನ್ನಿ, ಇಲ್ಲಿಯ ಅಂಗಡಿಯ ಮಾಲೀಕರ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಯಾವ ರೀತಿಯಾಗಿ ಅವರು ಇದರಿಂದ ಸಮಸ್ಯೆ ಮತ್ತು ಮುಂದೆ ಆಗುವಂತಹ ಪ್ರಯೋಜನವನ್ನು ಪಡೀತಾರೆ ಅನ್ನುವಂತಹದ್ದು ಕೇಳಿಕೊಳ್ಳೋಣ. ಸರ್ ನಮಸ್ತೆ. ಸರ್, ಹಿಂದೆ ಈ ಬ್ರಿಡ್ಜ್ ಇದ್ದು ದೊಡ್ಡ ಸಮಸ್ಯೆ ಆಗಿರುವಂತಹದ್ದು ನಾವೆಲ್ಲರೂ ನೋಡಿದ್ದೇವೆ. ಆದ್ರೆ ಇವತ್ತು ಈ ಬ್ರಿಡ್ಜ್ ಪೂರ್ಣವಾಗಿ ಮುಗಿತಾ ಇದೆ, ಇದರ ಕಾಮಗಾರಿ ಕೊನೆಯ ಹಂತದಲ್ಲಿದೆ. ಇದರ ಅಭಿಪ್ರಾಯ ಮತ್ತು ಈ ಬ್ರಿಡ್ಜ್ ನಿರ್ಮಾಣ ಹಂತದಲ್ಲಿ ವ್ಯಾಪಾರಕ್ಕೆ ಸ್ವಲ್ಪ ಸಮಸ್ಯೆ ಆಗಿರಬಹುದು, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ತೀರಾ ಪ್ಲೀಸ್?
ಬ್ರಿಡ್ಜ್ ಕಾಮಗಾರಿ ಟೈಮಲ್ಲಿ ತುಂಬ ಪರ ಕಮ್ಮಿ ಇದೆ ನಮಗೆ. ಆದ್ರೆ ಇನ್ನಾದ್ರೂ ಸರಿಯಾದಿತ್ತ ಸರಿ ಆದಿತ್ತು ಅಂತ ನಮ್ಮ ಭಾವನೆ ಒಂದು. ಇನ್ನಾದ್ರೂ ವ್ಯಾಪಾರ ಜಾಸ್ತಿ ಆದಿತ್ತು ಅಂತ. ಬೆಳಿಗ್ಗೆ ಯಾವಾಗ ನೋಡಿದ್ರು ಜಾಮ್, ಬೆಳಿಗ್ಗೆ ಒಂದೊಂದು ಗಂಟೆ ಬ್ಲಾಕ್ ಆಗ್ತಿತ್ತು. ಅದೆಲ್ಲ ಸರಿಯಾದಿತ್ತು, ಇನ್ನು ಎಲ್ರಿಗೂ ಉಪಕಾರ ಆದಿತ್ತು ಅಂತ ನಮ್ಮ ಅಭಿಪ್ರಾಯ.
ಎಸ್ ವೀಕ್ಷಕರೇ, ಹಲವಾರು ವರ್ಷಗಳಿಂದ ಇದೇ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇದೇ ನಗರದ ಬ್ರಿಡ್ಜ್ನಲ್ಲಿ ದಿನನಿತ್ಯ ನಡೀತಾ ಇದ್ದಂತಹ ವಿದ್ಯಾರ್ಥಿಗಳು ನಮ್ಮೊಂದಿಗಿದ್ದಾರೆ. ಅದರಲ್ಲಿ ತನುಷ್ ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯ ಏನು ತಿಳ್ಕೊಳ್ಳೋಣ. ತನುಷ್ ನಮಸ್ತೆ.
ನಮಸ್ತೆ.
ಆ ನೀವು ಸುಮಾರು ಅನೇಕ ವರ್ಷಗಳಿಂದ ಇದೇ ಬ್ರಿಡ್ಜ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಿ. ಇವತ್ತು ಈ ಬ್ರಿಡ್ಜಿನ ಕಾಮಗಾರಿ ಕೊನೆಯ ಹಂತಕ್ಕೆ ಬಂದಿದೆ, ಏನ್ ಅನಿಸ್ತಾ ಇದೆ? ಹಿಂದೆ ಯಾವುದೆಲ್ಲ ಸಮಸ್ಯೆಯನ್ನು ಎದುರಿಸ್ತಿದ್ರಿ ಮತ್ತು ಇವತ್ತು ಇದು ಇದಕ್ಕೆಲ್ಲ ಪರಿಹಾರ ರೂಪದಲ್ಲಿ ಈ ಬ್ರಿಡ್ಜ್ ನಿಂತಿದೆ, ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ತುಂಬಾ ಖುಷಿ ಆಗ್ತಾ ಉಂಟು. ಆ ಮೊದ್ಲೆಲ್ಲ ಹೋಗ್ಬೇಕಾದ್ರೆ ಸುಮ್ ತುಂಬಾ ಟ್ರಾಫಿಕ್ ಜಾಮ್, ಆಮೇಲೆ ಕೆಸರೆಲ್ಲ ಹೋಗ್ತಾ ರಕ್ತ ಇತ್ತು. ಆಮೇಲೆ ತುಂಬಾ ಲೇಟ್ ಆಗ್ತಿತ್ತು ಹೋಗ್ಲಿಕ್ಕೆ, ಯಾಕೆಂದ್ರೆ ಸರಿಯಾದ ರಸ್ತೆ ಇಲ್ಲದೆ. ಈಗ ಅಗಲ ಆಗಿ ತುಂಬಾ ಖುಷಿಯಾಗಿ ಇನ್ನು ಎಲ್ಲರೂ ಒಟ್ಟಿಗೆ ಹೋಗ್ಬೋದು. ಹಾಗೆ ಆ ಎರಡೆರಡು ವಾಹನ ಕೂಡ ಚಲಿಸ್ಲಿಕ್ಕೆ ತುಂಬಾ ಉಪ ಉಪಾಯ ಉಪಕಾರಿ ಆಗ್ತಾ ಉಂಟು ಅಂತ ಹೇಳ್ಬೋದು.
ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದೇ ಬ್ರಿಡ್ಜ್ ನಲ್ಲಿ ನಿತ್ಯ ಸಂಚರಿಸ್ತಾ ಇದ್ದಂತ ವಿದ್ಯಾರ್ಥಿನಿ ಅನ್ವಿತಾ ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯವನ್ನು ಕೇಳೋಣ. ಬ್ರಿಡ್ಜ್ ಆದ್ಮೇಲೆ ಇವತ್ತು ಎಷ್ಟು ಸಹಕಾರಿಯಾಗಿದೆ ಅನ್ನುವಂತಹದ್ದು.
ಅದೇ ಮುಂಚೆ ಮಳೆಗಾಲದಲ್ಲಿ ಫುಲ್ ನೀರೆಲ್ಲ ಇದಾಗ್ತಿತ್ತು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಕಾಲೇಜ್ ಯೂನಿಫಾರ್ಮ್ ಎಲ್ಲ ಹಾಳಾಗ್ತಿತ್ತು. ಇವಾಗ ಬ್ರಿಡ್ಜ್ ಅಂತೂ ಒಂದ್ ಸ್ವಲ್ಪ ದೊಡ್ಡ ಅಂದ್ರೆ ಅಗಲ ಆಗಿ ಒಂಚೂರು ಹೆಲ್ಪ್ ಆಗ್ಬೋದು ಅನ್ಕೊಳ್ತೇನೆ. ಆಮೇಲೆ ಇದು ಎಂತ ಕಾಲೇಜ್ ಟೈಮಲ್ಲಿ ಸ್ಟೂಡೆಂಟ್ಸ್ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಫುಲ್ ವೆಹಿಕಲ್ಸ್ ಬ್ಲಾಕ್ ಬ್ಲಾಕ್ ಆಗ್ತಿತ್ತು.
ಹೌದು.
ಇವಾಗ ಅಗಲ ಆದ ನಂತರ ಬ್ಲಾಕ್ ಎಲ್ಲ ಸ್ವಲ್ಪ ಕಮ್ಮಿ ಆಗ್ಬೋದು ಅನ್ಕೊಳ್ತೇನೆ.
ಈ ಬ್ರಿಡ್ಜಿನ ನಿರ್ಮಾಣ ಹಂತದಲ್ಲಿ ರೋಡ್ ಅನ್ನು ಸ್ವಲ್ಪ ಬೇರೆ ಕಡೆ ಡೈವರ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸಮಸ್ಯೆ ಆಗಿತ್ತಾ? ಅದರ ಬಗ್ಗೆ ಹೇಳುದಾದ್ರೆ.
ಆ, ಅದೇ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಂದ್ರೆ ಬೆಳಗ್ಗೆ ಅಂದ್ರೆ ಇದೇ ರೂಟ್ ಡೈರೆಕ್ಟ್ ಹೋಗುದಾದ್ರೆ just two three minutes, but long ಆಗಿ ಹೋಗ್ಬೇಕು, ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರೆ ಒಂದು ten minutes ten fifteen minutes extra ತಗೊಳ್ತಿತ್ತು. ಅದೊಂದು ಸ್ವಲ್ಪ ಕಷ್ಟ ಆಗ್ತಿತ್ತು ಅಷ್ಟೇ, ಅದು ಬಿಟ್ಟು ಏನಾಗ್ಲಿಲ್ಲ. ಆದ್ರೆ ಅದರಿಂದಾಗಿ ನೆಕ್ಸ್ಟ್ ಸ್ವಲ್ಪ ಟೈಮ್ ಆದ ನಂತರ ತುಂಬಾ ಹೆಲ್ಪ್ ಆಗ್ತದಲ್ಲ ಹಾಗೆ.
ಎಸ್ ವೀಕ್ಷಕರೇ, ಈ ಸೇತುವೆಯಲ್ಲಿ ಮುಖ್ಯವಾಗಿ ಸಂಚಾರ ಮಾಡ್ತಾ ಇದ್ದಂತಹವರು ನಮ್ಮ ರಿಕ್ಷಾದವರು. ಅವರ ಅಭಿಪ್ರಾಯವನ್ನು ಕೂಡ ಕೇಳೋಣ. ಅವರಿಗೆ ಈ ಸೇತುವೆ ನಿರ್ಮಾಣದ ಹಂತದಲ್ಲಿ ಆದಂತಹ ಸಮಸ್ಯೆಗಳು ಮತ್ತು ಮುಂದೆ ಈ ಸೇತುವೆ ನಿರ್ಮಾಣ ಆದ ನಂತರ ಆದ ನಂತರ ಆಗುವಂತಹ ಆ ಲಾಭಗಳು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಆ ಈ ಕಾಮಗಾರಿ ಶುರುವಾಗಿ ಒಂದ್ ನಾಲ್ಕೈದು ತಿಂಗಳಾಯ್ತು. ಈ ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಬಾಡಿಗೆಗಳೆಲ್ಲ ಕಡಿಮೆ ಇರಬಹುದು, ಅಥವಾ ಈ ಬ್ರಿಡ್ಜ್ ನಿರ್ಮಾಣ ಆಗುವಂತಹ ಸಂದರ್ಭದಲ್ಲಿ ನಿಮಗೆ ಓ ಇಲ್ಲಿ ವಿದ್ಯಾರ್ಥಿಗಳ ಓಡಾಟಗಳು ಕಡಿಮೆ ಆಯ್ತು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸುವುದಾದ್ರೆ?
ಓಡಾಟ ಕಡಿಮೆ ಆಗಿ ನಮಗೆ ಬಾಡಿಗೆ ಇಲ್ಲ ಈಗ. ಬೆಳಿಗ್ಗೆ ಬಂದು ಕೂತ್ಕೊಂಡು ಸಾಯಂಕಾಲ ಊಟಕ್ಕೆ ಎದ್ದು ಹೋಗುದು, ಮಧ್ಯಾಹ್ನ ಮಧ್ಯಾಹ್ನ ಊಟಕ್ಕೆ ಎದ್ದು ಹೋಗುದು, ಮತ್ತೆ ಸಾಯಂಕಾಲ ಬಂದು ಈಗ ಬಾಡಿಗೆ ಸಿಗ್ತದೆ ಇಲ್ಲಿ ಲೋಕಲ್ ಸ್ವಲ್ಪ ಸ್ವಲ್ಪ ಅಷ್ಟೇ. ಇನ್ನು ಬ್ರಿಡ್ಜ್ ಆದ ಮೇಲೆ ನಮಗೆ ಒಳ್ಳೇದಲ್ಲ, ಸ್ವಲ್ಪ ಕಷ್ಟ ಬಂದ್ರೆ ಕೂಡ ನಮಗೆ ಒಳ್ಳೇದು. ಈಗ ಒಮ್ಮೆಲ್ಲ ಬ್ಲಾಕ್ ಆಗ್ತಿತ್ತು, ಇನ್ನು ಅದು ಸಮಸ್ಯೆ ಇರುದಿಲ್ಲ.
ನಗರದಲ್ಲಿ ಹಲವಾರು ವರ್ಷಗಳಿಂದ ದೊಡ್ಡ ಸಮಸ್ಯೆಯಾಗಿದ್ದಂತಹ ಈ ಸೇತುವೆಯ ನಿರ್ಮಾಣ ಇವತ್ತು ಪೂರ್ಣ ಹಂತದಲ್ಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದರ ಮೂಲಕ ಸಾರ್ವಜನಿಕರು ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಓಡಾಟ ಮಾಡಬಹುದು. ಅದೇ ರೀತಿಯಲ್ಲಿ VIKASANA TV ಕೂಡ ನಿರಂತರವಾಗಿ ಇದರ ಬಗ್ಗೆ ಅನೇಕ ವರದಿಗಳನ್ನು ಪ್ರಸಾರ ಮಾಡಿತ್ತು. ಕೊನೆಗೂ ಈ ಸೇತುವೆ ನಿರ್ಮಾಣವಾಗಿದೆ. ಕ್ಯಾಮರಾ ಪರ್ಸನ್ ನಮನ್ ಶೆಟ್ಟಿ ಹಾಗೂ ಸ್ವಸ್ತಿಕ್ ಜೊತೆ ಹರಿಪ್ರಸಾದ್ ಈಶ್ವರಮಂಗಲ, VIKASANA TV, Puttur.